ನಮಸ್ಕಾರ ವೀಕ್ಷಕರೇ. ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶದ ಪ್ರಶ್ನೆಗಳಿಗೆ ಉತ್ತರಿಸುವಿರಾ? The nation wants to know ಸಮಕಾಲೀನದ ವಿಶೇಷ ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಚುನಾವಣೆಯ ಯುದ್ಧಕ್ಕೆ, ಚುನಾವಣೆಯ ಅಖಾಡಕ್ಕೆ ಇಡೀ ದೇಶ ಇಳಿದಿದೆ. ರಾಜಕೀಯ ಪಕ್ಷಗಳು ಒಬ್ಬರನ್ನ ಮೀರಿಸದಂತೆ ಮತ್ತೊಬ್ಬರು ಸುಳ್ಳುಗಳ ಸರಮಾಲೆಯನ್ನ ಕಟ್ಟಿ, ಆ ಸುಳ್ಳುಗಳು ಜನರಿಗೆ ಒಂದು ಸ್ವಲ್ಪ ಪಥ್ಯವಾಗಬೇಕು ಅಂತ ಅರೆ ಸತ್ಯವನ್ನ, ಕೆಲವು ಸತಿ ಹಸಿ ಸುಳ್ಳುಗಳನ್ನ ಹೇಳಿ ನಿಜವಾದ ಇಶ್ಯೂಗಳಿಂದ ಜನರನ್ನ ದಾರಿ ತಪ್ಪಿಸಿ ಭಾವನಾತ್ಮಕವಾದಂಥ ವಿಷಯಗಳಿಗೆ, ಇತಿಹಾಸದ ವಿಷಯಗಳಿಗೆ, ಭವಿಷ್ಯವನ್ನ ಮರೆತು ಗತವನ್ನ ಕೆರ್ಕೊಂಡು ಕೂತ್ಕೊಳ್ಳೋದಕ್ಕೆ ಎಲ್ಲ ಪಕ್ಷಗಳು ಮಾಡ್ತವೆ. ಅದರಲ್ಲಿ ಮುಂಚೂಣಿನಲ್ಲಿ ನಿಲ್ಲೋದು ಯಾವತ್ತೂ ಕೂಡ ಬಿಜೆಪಿ ಪಕ್ಷ. ಅದರಲ್ಲೂ ನರೇಂದ್ರ ಮೋದಿಯವರು ಇಡೀ ಚುನಾವಣಾ ಅಖಾಡಕ್ಕೆ ಈ ದೇಶ ಇಳಿದ ತಕ್ಷಣವೇ ಸತತವಾಗಿ ಒಂದಾದ್ಮೇಲೊಂದು ಸುಳ್ಳುಗಳ, ಅರೆಸತ್ಯಗಳ ಸರಮಾಲೆಯನ್ನ ದೇಶದ ಮುಂದೆ ಇಡೋದಕ್ಕೆ ಶುರು ಮಾಡಿದ್ದಾರೆ. ಅದರ ಭಾಗವಾಗಿಯೇ ನಿನ್ನೆ ಅವರು ತಮಿಳ್ನಾಡಿನ, ಅವರು ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿದೆ, ಕಳೆದ 10 ವರ್ಷದಲ್ಲಿ ಯಾವುದೇ ಪತ್ರಿಕಾಗೋಷ್ಠಿಗೆ ಕರೆದಿಲ್ಲ, ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿಲ್ಲ. ತಮಗೆ ಇಷ್ಟವಾಗುವ, ತಾವು ಬಯಸುವಂತಹ ಪ್ರಶ್ನೆಗಳನ್ನ ಮಾತ್ರ ಕೇಳುವಂತಹ ಆಯ್ದ ಕೆಲವು ಪತ್ರಕರ್ತರನ್ನ ಅವ್ರಿಗೆ ಮಾತ್ರ ಸಂದರ್ಶನ ಕೊಡ್ತಾರೆ. ಅಂತಹ ಪತ್ರಕರ್ತರುಗಳು ಪಕ್ಕಾ ಗೋಧಿ ಮೀಡಿಯಾಗಳು, ಅಂದ್ರೆ ಮಡಿಲ ಮಾಧ್ಯಮಗಳು ಅಥವಾ ಸಾಕು ನಾಯಿಗಳ ತರ. ಅವ್ರು ಆಕ್ಚುಲಿ ಒಂದು ಮಾಧ್ಯಮ ಇರಬೇಕಾಗಿರುವುದು ಕಾವಲು ನಾಯಿ ತರ ಇರಬೇಕು. ಯಾರ ಕಾವಲು? ಜನರನ್ನ ಪ್ರಜಾತಂತ್ರದ ಕಾವಲು ನಾಯಿಗಳಾಗಿ. ಇನ್ಫ್ಯಾಕ್ಟ್ ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಅವ್ರನ್ನ ಪ್ರಶ್ನೆ ಮಾಡಬೇಕು. ಆದ್ರೆ ಈ ಮಾಧ್ಯಮಗಳು, ಮೋದಿ ಸಾಕಿದಂತಹ ಮಾಧ್ಯಮಗಳು ಅಥವಾ ಮೋದಿಯ ಮಿತ್ರರಾದಂತಹ ಅಂಬಾನಿ, ಅದಾನಿಗಳು ಸಾಕುವಂತಹ ಮಾಧ್ಯಮಗಳು ಯಾವತ್ತೂ ಮೋದಿಯವರಿಗೆ ಅವರಿಗೆ ಅಹಿತವಾಗುವಂತಹ, ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಶ್ನೆಯನ್ನ ಕೇಳೋದಿಲ್ಲ. ನಿಮಗೆ 2019ರ ಚುನಾವಣಾ ಸಂದರ್ಭದ ಒಂದು ಪ್ರಕರಣ ಜ್ಞಾಪಕ ಇರ್ಬೋದು. ಆಗ ಅಕ್ಷಯ್ ಕುಮಾರ್ ಅನ್ನುವಂತಹ ಒಬ್ಬ ಚಿತ್ರನಟನಿಗೆ ಇವರು ತಮ್ಮ ಇಂಟರ್ವ್ಯೂ ಕೊಟ್ಟಿದ್ರು, ನರೇಂದ್ರ ಮೋದಿ ಅವರು ಪ್ರಧಾನಿಗಳು. ಆಗ ಅಕ್ಷಯ್ ಕುಮಾರ್ ಕೇಳದಂತ ಪ್ರಶ್ನೆಗಳಾದ್ರೂ ಯಾವುದು? ಡಿಮಾನಿಟೈಸೇಷನ್ ಆಗಿ ದೇಶ ಸಂಪೂರ್ಣವಾಗಿ ಹಳ್ಳ ಹಿಡಿದಿತ್ತು, GST ಇಂದ ಜನ ತತ್ತರಿಸೋಗಿದ್ರು, ನಿರುದ್ಯೋಗ ಜಾಸ್ತಿ ಆಗಿತ್ತು, ರೈತರು ಬೀದಿಗಳಲ್ಲಿ ಹೋರಾಟ ಮಾಡ್ತಿದ್ರು. ಈ ಯಾವ ಪ್ರಶ್ನೆಯನ್ನು ಕೇಳಿದಿರ ಆ ಮಹಾಶಯ ನರೇಂದ್ರ ಮೋದಿ ಅವ್ರನ್ನ ಕೇಳದಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ತಾವು ಮಾವಿನ ಹಣ್ಣನ್ನ ತಿನ್ಬೇಕಾದ್ರೆ ಚೀಪ್ಕೊಂಡು ತಿಂತೀರಾ ಅಥವಾ ಕತ್ತರಿಸ್ಕೊಂಡು ತಿಂತೀರಾ ಅನ್ನುವಂಥ ಅಸಂಬದ್ಧ ಅಸಂಗತ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ಪುಂಖಾನುಪುಂಖವಾಗಿ ನರೇಂದ್ರ ಮೋದಿ ಅವರು ಉತ್ತರ ಕೊಡ್ತಾ ಹೋದ್ರು. ಈ ಉದಾಹರಣೆ ಯಾತಕ್ ಜ್ಞಾಪಕ ಬರ್ತದೆ ಅಂದ್ರೆ, ಈಗ ಮತ್ತೆ 2024ರ ಚುನಾವಣೆ ಬರ್ತಿದ್ದಂಗೆನೆ ತಮ್ಮ ಆಯ್ದ ಕೆಲವು ಪತ್ರಕರ್ತರಿಗೆ, ವಿಶೇಷವಾಗಿ ತಮಿಳುನಾಡಿನ ಒಂದಿಬ್ಬರು ಪತ್ರಕರ್ತರಿಗೆ ಅವರು ಸಂದರ್ಶನವನ್ನು ಕೊಟ್ಟಿದ್ದಾರೆ. ಆ ಸಂದರ್ಶನದಲ್ಲಿ ಅವರು ಬಾಂಡ್ ವಿಷಯಗಳ ಬಗ್ಗೆ ಬೇಕಾದಂತ ಮತ್ತೊಂದಷ್ಟು ಹಸಿ ಸುಳ್ಳುಗಳನ್ನ ಹೇಳಿದ್ದಾರೆ. ಅದನ್ನ ಮತ್ತೊಂದು ಕಂತಿನಲ್ಲಿ ಮಾತಾಡೋಣ. ಅದಲ್ಲದಿರ ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಆ ಟ್ವೀಟ್ನಲ್ಲಿ ಅವರು ಅತ್ಯಂತ ಹಳೆಯ ಒಂದು ಸಂಗತಿಯನ್ನ 1974ರಲ್ಲಿ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಮತ್ತು ಶ್ರೀಲಂಕಾದ ಆಗಿನ ಪ್ರಧಾನಮಂತ್ರಿ ಸಿರಿಮಾವೋ ಬಂಡಾರನಾಯಕೆ ಅವರ ನಡುವೆ ಆದಂತ ಒಂದು ಒಪ್ಪಂದದ ಭಾಗವಾಗಿ ಕಚ್ಚತ್ತೀವು ದ್ವೀಪ ಅಂತ ಅಂದ್ಬಿಟ್ಟು ಒಂದಿದೆ. ಅದು ಭಾರತ ಮತ್ತು ಶ್ರೀಲಂಕಾದ ನಡುವೆ ಇರುವ ಒಂದು ಅತ್ಯಂತ ಸಣ್ಣ ದ್ವೀಪ. ಆ ದ್ವೀಪ ಯಾರಿಗೆ ಸೇರಬೇಕು ಅನ್ನುವಂಥದ್ದು ಬ್ರಿಟಿಷರ ಕಾಲದಲ್ಲೂ ಕೂಡ ಭಾರತ ಮತ್ತು ಬ್ರಿಟಿಷ್ ಭಾರತ ಮತ್ತು ಬ್ರಿಟಿಷ್ ಶ್ರೀಲಂಕಾದ ನಡುವೆಯೂ ಕೂಡ ಒಂದು ವಿವಾದದ ಸಂಗತಿಯಾಗಿತ್ತು. ಎರಡೂ ದೇಶಗಳು ಬ್ರಿಟಿಷರಿಂದ ಮುಕ್ತರಾಗಿ ಸ್ವತಂತ್ರ ಪಡ್ಕೊಂಡ ಮೇಲೂ ಕೂಡ ಕಚ್ಚತ್ತೀವು ದ್ವೀಪ ಯಾರಿಗೆ ಸೇರಬೇಕು ಅನ್ನೋದ್ರ ಬಗ್ಗೆ ಒಂದು ವಿವಾದ ಇತ್ತು. ಈ ವಿವಾದ ವಿನಾಕಾರಣ ಎಳಿಬಾರದು ಅನ್ನುವ ಕಾರಣಕ್ಕಾಗಿ 1974ಕ್ಕೆ ಇಂದಿರಾ ಗಾಂಧಿ ಮತ್ತು ಸಿರಿಮಾವೋ ಬಂಡಾರನಾಯಕರ ನಡುವೆ ಒಂದು ಒಪ್ಪಂದ ಆಗಿ ಕಚ್ಚತ್ತೀವು ದ್ವೀಪ ಶ್ರೀಲಂಕಾಗೆ ಸೇರಿತು. ಸಹಜವಾಗಿಯೇ ನಮ್ಮ ದೇಶದ್ದು ಅಂತ ನಾವು ಭಾವಿಸುವಂತಹ ಯಾವುದೇ ಒಂದು ಭಾಗವನ್ನು ಕೊಟ್ಟಾಗ ಸಹಜವಾಗಿ ಕಳಕೊಂಡ ದೇಶಗಳಿಗೆ, ದೇಶದ ಜನರಿಗೆ ವಿಶೇಷವಾದಂಥ ತಳಮಳ ಇದ್ದೇ ಇರ್ತದೆ. ತಮಿಳುನಾಡಿನಲ್ಲಂತೂ ಆ ತಳಮಳಕ್ಕೆ ಹಲವಾರು ಕಾರಣಗಳಿದ್ದಾವೆ. ಯಾಕಂತಂದ್ರೆ ದಕ್ಷಿಣ ತಮಿಳುನಾಡಿನಲ್ಲಿ ವಿಶೇಷವಾಗಿ ಮೀನುಗಾರರು, ತಮಿಳು ಮೀನುಗಾರರು ಮೀನು ಹಿಡಿತಾ ಹಿಡಿತಾ, ಯಾಕಂದ್ರೆ ಅದು ಕೇವಲ 32 ಕಿಲೋಮೀಟರ್ ದೂರ ರಾಮೇಶ್ವರಂಯಿಂದ, ಅವರು ಕಚ್ಚತ್ತೀವು ದ್ವೀಪ ನೀವು ನೋಡೋದಾದ್ರೆ, ಅದ್ರ ಬಗ್ಗೆ ಒಂದಷ್ಟು ನಾವು ಮಾತಾಡೋದಾದ್ರೆ, ಅದು ಕೇವಲ 266 ಎಕರೆ ಪ್ರದೇಶ ಇರುವಂತಹ ಒಂದು ಅತಿ ಸಣ್ಣ ದ್ವೀಪ. 1.5 ಕಿಲೋಮೀಟರ್ ಉದ್ದ, 300 ಮೀಟರ್ ಅಗಲ, ಒಟ್ಟು 260 ಎಕರೆ. ಅಲ್ಲಿ ಅತ್ಯಂತ ನಿರ್ಜನ ದ್ವೀಪ, ಒಬ್ರು ಕೂಡ ಅಲ್ಲಿ ವಾಸ ಮಾಡೋದಿಲ್ಲ. ಬ್ರಿಟಿಷರ ಕಾಲದಲ್ಲಿ ಅಲ್ಲೊಂದು ಚರ್ಚನ್ನ ಕಟ್ಟಿದ್ದಾರೆ. ಕ್ರಿಸ್ಮಸ್ ಕಾಲದಲ್ಲಿ ಅಥವಾ ಆ ಥರ ಯಾವುದಾದ್ರೂ ಒಂದು ಕ್ರೈಸ್ತರ ಹಬ್ಬದ ಕಾಲದಲ್ಲಿ ಜಾಫ್ನಾದಿಂದ ಹಾಗೂ ಭಾರತದಿಂದ ಕ್ರಿಶ್ಚಿಯನ್ನರು ಹೋಗಿ ವರ್ಷಕ್ಕೊಂದ್ಸತಿ ಅಲ್ಲಿ ಪ್ರಾರ್ಥನೆ ಮಾಡೋದು ಬಿಟ್ರೆ, ಉಳಿದಂತೆ ಮೀನುಗಾರರು ಮೀನು ಹಿಡಿಯುವುದಕ್ಕೆ ಹೋದಾಗ ಅಲ್ಲಿ ವಿಶ್ರಾಂತಿ ತಗೊಳ್ಳೋದಕ್ಕೆ ಅಥವಾ ಒಂದೆರಡು ದಿವಸ ಇದ್ದು ಬರುವುದಕ್ಕೆ ಮಾತ್ರ ಬಳಸಲಾಗ್ತಿತ್ತು. ಆದರೆ ಯಾವಾಗ ಎರಡು ಪ್ರತ್ಯೇಕ ದೇಶಗಳಾಗಿ ಭಾರತ ಮತ್ತು ಶ್ರೀಲಂಕಾ ಆಯಿತೋ, ಅದಾದ ನಂತರ ಗಡಿಗಳಾಗ್ತವೆ. ದೇಶ ಆದ್ಮೇಲೆ ಗಡಿಗಳು ಬರ್ತದೆ. ಬರೀ ಮನುಷ್ಯರಾಗಿದ್ರೆ ಗಡಿಗಳು ಬರಲ್ಲ, ದೇಶಗಳಾಗೋದ್ರಿಂದ ಗಡಿಗಳು ಬರೋದ್ರಿಂದ ಈ ಗಡಿಯನ್ನ ಮೀರಿ ಯಾವ್ದಾದ್ರು ಒಂದು ದೇಶದ ಮೀನುಗಾರರು ಬಂದ್ರೆ ಅವ್ರನ್ನ ಬಂಧಿಸೋದು, ಕಿರುಕುಳ ಕೊಡೋದು ಇತ್ಯಾದಿಗಳೆಲ್ಲ ಸಹಜವಾಗಿ ನಡೀತದೆ. ಹೀಗಾಗಿ ಕಚ್ಚತ್ವೀವು ದ್ವೀಪದಲ್ಲಿ ಸಹಜವಾಗಿ ಇದುವರ ತನಕ ತಮಿಳುನಾಡಿನ ಮೀನುಗಾರರು ಹೋಗ್ತಿದ್ರು. ಯಾವಾಗ ಕಚ್ಚತ್ವೀವು ದ್ವೀಪ ಶ್ರೀಲಂಕಾಕ್ಕೆ ಸೇರ್ಕೊಳ್ತೋ, ತಮಿಳುನಾಡಿನ ಮೀನುಗಾರರಿಗೆ ಇನ್ನೂ ಹೆಚ್ಚು ಕಿರುಕುಳ ಜಾಸ್ತಿ ಆಗುತ್ತೆ ಎನ್ನುವ ಸಹಜವಾದಂಥ ಸಕಾರಣವಾದಂಥ ತಳಮಳದಿಂದ ಪ್ರಶ್ನೆಯನ್ನ ಆಗಿನ ತಮಿಳುನಾಡಿನ ಸರ್ಕಾರ, ಆಗ DMK ಅವರ ಕರುಣಾನಿಧಿ ಸರ್ಕಾರ ಕೂಡ ಪ್ರಶ್ನೆ ಮಾಡ್ತು. ಇದರ ಬಗ್ಗೆ ಸಾಕಷ್ಟು ಅಂದ್ರೆ ವಿಸ್ತೃತವಾಗಿ ಇಡೀ ದೇಶದ ಒಟ್ಟಾರೆ ದೇಶದ ಹಿತಾಸಕ್ತಿ ಅಂದ್ರೆ ಪ್ರಧಾನವಾಗಿ ಜನರ ಹಿತಾಸಕ್ತಿಯ ಜೊತೆಗೆ ತುಂಬಾ ಮುಖ್ಯವಾಗಿ ನಮ್ಮ ದೇಶದಲ್ಲಿರುವ ದೊಡ್ಡ ದೊಡ್ಡ ಧನಿಕರು ಮತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ಉದ್ಯಮಪತಿಗಳು ಅವ್ರಿಗೆ ಅಲ್ಲಿ ಶ್ರೀಲಂಕಾದಲ್ಲಿ ಹೂಡಿಕೆನಲ್ಲಿ ಅವಕಾಶ ಕೊಟ್ಟಾಗ ಅಥವಾ ವ್ಯವಹಾರಗಳು ದೊಡ್ಡ ಮಟ್ಟದಲ್ಲಿ ಕುದುರಿದಾಗ ಇಂಥ ಸಣ್ಣ ಪುಟ್ಟ ಸಂಗತಿಗಳು ಕೊಟ್ರೆ ದೊಡ್ಡದನ್ನ ಪಡ್ಕೊಳ್ಬಹುದು ಅನ್ನುವಂತಹ ವ್ಯವಹಾರ ಮತ್ತು ಅದೇ ರೀತಿಯ ರಾಜಕಾರಣ ಇದು ಯಾವಾಗಲೂ ಕೂಡ ಎಲ್ಲ ದೇಶಗಳು ಕೂಡ ಮಾಡ್ತಿರ್ತವೆ. ನರೇಂದ್ರ ಮೋದಿ ಅವರು ಕೂಡ ಮಾಡಿದ್ದಾರೆ. ಆ ಪ್ರಶ್ನೆಗೆ ಬರೋಣ.
ಹೀಗಾಗಿ ಕಚ್ಚತೀವು ಅನ್ನುವ ಈ ಒಂದು ಸಣ್ಣ ದ್ವೀಪ, ಅದರ ಮೇಲೆ ಯಾತಕ್ಕೆ ಈ ರೀತಿಯಾದಂಥ ಒಂದು ವಿವಾದ ಏರ್ಪಟ್ಟಿತ್ತು ಅಂತಂದ್ರೆ ಮೀನುಗಾರರಿಗೆ ಕಿರುಕುಳ ಆಗ್ತದೆ ಅನ್ನುವಂಥದ್ದು. ಮೀನುಗಾರರಿಗೆ ಕಿರುಕುಳ ಆಗದಂತೆ ಭಾರತದ ಸರ್ಕಾರ ಮತ್ತು ಶ್ರೀಲಂಕಾದ ಸರ್ಕಾರ ಜನಹಿತವಾಗಿರುವ ಸರ್ಕಾರಗಳೇ ಇದ್ದ ಪಕ್ಷದಲ್ಲಿ ಸುಲಭವಾಗಿ ಬಗೆಹರಿಸ್ಕೊಳ್ಬಹುದಾದಂಥ ವಿಷಯ ಇದು. ಆದರೆ ಎರಡೂ ದೇಶದ ಸರ್ಕಾರಗಳಿಗೂ ಇದನ್ನ ಒಂದು ರಾಜಕೀಯ ವಿಷಯ, ರಾಜಕಾರಣದ ವಿಷಯ ಮಾಡುವಂಥ ಅಗತ್ಯ ಇರೋದ್ರಿಂದ ಇದು ಮುಂದುವರ್ಕೊಂಡು ಬರ್ತಾ ಇದೆ. ಅದೇನೇ ಇರಲಿ, ಕಚ್ಚತೀವು ದ್ವೀಪವನ್ನ 1974ಕ್ಕೆ ಭಾರತದ ದಕ್ಷಿಣದ ಗಡಿ, ಕಚ್ಚತೀವು ದ್ವೀಪದಿಂದ 1 ಕಿಲೋಮೀಟರ್ ಭಾರತದ ಕಡೆಗೆ ನಮ್ಮ ಗಡಿ ಎಂಡಾಗುತ್ತೆ ಎನ್ನುವ ಒಂದು ಒಪ್ಪಂದ ಆಯಿತು. ಒಪ್ಪಂದದ ಬಗ್ಗೆ ಪ್ರಶ್ನೆ ಬಂತು. ಪ್ರಶ್ನೆ ಬಂದಾದ್ಮೇಲೆ ಕೆಲವರು ಅದನ್ನು ಸುಪ್ರೀಂ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡಿದ್ರು. ದಾಖಲೆಗಳನ್ನೆಲ್ಲ ಇಟ್ಟಾಗ, ಐತಿಹಾಸಿಕ ದಾಖಲೆಗಳು ಅಂತ ನೋಡಿದ್ರೆ, ಒಂದು ಐತಿಹ್ಯದ ಪ್ರಕಾರ, ವೈಜ್ಞಾನಿಕ ಇತಿಹಾಸದ ಪ್ರಕಾರ ಕಚ್ಚತೀವು ದ್ವೀಪ ರೂಪುಗೊಂಡದ್ದೇ 14ನೇ ಶತಮಾನದಲ್ಲಿ ಹಲವಾರು ಅಲ್ಲಿನ ಭೌಗೋಳಿಕ ಮತ್ತು ಸುನಾಮಿ ಇತ್ಯಾದಿಗಳ ಕಾರಣಕ್ಕಾಗಿ ಅಲ್ಲೊಂದು ಆ ದ್ವೀಪ ರೂಪುಗೊಳ್ತು. ಅದು ಪ್ರಾರಂಭದಲ್ಲಿ ಜಾಫ್ನಾದಲ್ಲಿ ಏನು ರಾಜರು ಆಳ್ತಿದ್ರು, ಅಲ್ಲಿ ಜಾಫ್ನಾ ನಿಮಗೆ ಗೊತ್ತಿರೋ ಹಾಗೆ ತಮಿಳು ಮೂಲ ನಿವಾಸಿಗಳು, ಭಾರತದಿಂದ ಹೋದ ತಮಿಳರಲ್ಲ, ಶ್ರೀಲಂಕಾದ ಉತ್ತರ ಭಾಗದಲ್ಲೇ ಇದ್ದಂಥ ತಮಿಳು ಮೂಲ ನಿವಾಸಿಗಳು, ಅವ್ರದ್ದೊಂದು ಸಾಮ್ರಾಜ್ಯ ಜಾಫ್ನಾ ಸಾಮ್ರಾಜ್ಯದ ಭಾಗವಾಗಿ ಅದು ಇತ್ತು. ಅದಾದ ನಂತರ 18ನೇ ಶತಮಾನದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಇವೆಲ್ಲ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಮಧುರೈನ ವಿಶೇಷವಾಗಿ ರಾಮನಾಥಪುರಂನ ಮಹಾರಾಜರಿಗೆ ಅಲ್ಲಿರುವಂತಹ ಕಚ್ಚತೀವು ದ್ವೀಪದ ಜಮೀನ್ದಾರಿಕೆ ಹಕ್ಕನ್ನ ಕೊಟ್ಟರು ಅನ್ನೋದು ಒಂದು ಐತಿಹ್ಯ ಹೇಳುತ್ತೆ. ಆದರೆ ಅದಾದ ನಂತರ 1921ರಲ್ಲಿ ಬ್ರಿಟಿಷ್ ಶ್ರೀಲಂಕಾದ ಪ್ರಶ್ನೆಗೆ ಬಂದಾಗ ಇದು ರಾಮನಾಥಪುರಂ ಮಹಾರಾಜ್ಗೆ ಸೇರ್ಬೇಕಾಗಿಲ್ಲ, ಇದು ನಮಗೆ ಸೇರ್ತಕ್ಕದ್ದು ಅಂತೇಳಿ ಒಂದು ಶ್ರೀಲಂಕಾದ ಪರವಾಗಿ ಇತ್ಯರ್ಥ ಆಯಿತು ಅಂತ ಅನ್ನೋದನ್ನ ಶ್ರೀಲಂಕಾದವರು ಪ್ರತಿಪಾದಿಸ್ತಾ ಬರ್ತಿದ್ದಾರೆ. ಆದರೆ ಶ್ರೀಲಂಕಾದವರು ಕೊಡುವಂತಹ ಪುರಾವೆನಲ್ಲಿ ಹುರುಳೇ ಇಲ್ಲ, ಇದು ರಾಮನಾಥಪುರಂ ಮಹಾರಾಜನ ಆಸ್ಥಾನದಲ್ಲಿತ್ತು, ಅವರ ಸಾಮ್ರಾಜ್ಯಕ್ಕೆ ಸೇರಿದಾಗಿತ್ತು ಅಂತ ಭಾರತದ ವಾದ ಆಗಿದೆ. ಇದು ಸಾಮ್ರಾಜ್ಯಗಳಿದ್ದಾಗ, ಎರಡು ದೇಶಗಳಲ್ಲಿ ಸಾಮ್ರಾಜ್ಯಗಳಿದ್ದು ಅಲ್ಲಿ ಒಂದು ಭೂಮಿಯನ್ನ ಬರೀ ಒಂದು ಭೂಮಿಯ ತುಂಡು ಅಂತ ನೋಡಿದಾಗ ಒಂದು ಪ್ರದೇಶವನ್ನ ಅಲ್ಲಿ ತಮ್ಮ ಸಾಮ್ರಾಜ್ಯದ ಪತಾಕೆಯನ್ನು ಆರಿಸೋದಕ್ಕೆ ಅವರು ಆ ರೀತಿ ನೋಡ್ತಾರೆ. ಒಂದು ಪ್ರಜಾತಂತ್ರದಲ್ಲಿ ಅಂತಾರಾಷ್ಟ್ರೀಯ ಗಡಿಗಳ ವಿವಾದವನ್ನ ಬಗೆಹರಿಸ್ಕೊಳ್ಳೋ ಬಗೆ ಇದಲ್ಲ. ಅಲ್ಲಿ ಪ್ರಧಾನವಾಗಿ ಯಾವುದಾದ್ರೂ ಒಂದು ಭೂಭಾಗ ಯಾವ ದೇಶಕ್ಕೆ ಅಥವಾ ಯಾವ ರಾಜ್ಯಕ್ಕೆ ಸೇರಬೇಕು ಅನ್ನೋದನ್ನ ತೀರ್ಮಾನ ಮಾಡಬೇಕಾಗಿರೋದು ಇತರ ಎಲ್ಲ ಸಂಗತಿಗಳೊಂದಿಗೆ ಪ್ರಮುಖವಾಗಿ ಅಲ್ಲಿ ವಾಸ ಮಾಡುವ ಜನ, ಆ ಜನರ ಅಭೀಪ್ಸೆಗೆ, ಆ ಜನರ ಇಷ್ಟಕ್ಕೆ ತಕ್ಕಂತೆ ಅದು ಪರಿಹಾರಗೊಂಡ್ರೆ ಶಾಶ್ವತ ಪರಿಹಾರ, ರಾಜಕೀಯ ಪರಿಹಾರ ಆಗುತ್ತೆ. ಇವೆಲ್ಲ ರಾಜಕೀಯ ಪ್ರಶ್ನೆಗಳು ಸಾರಾಂಶದಲ್ಲಿ. ಆದರೆ ನೀವು ಅಲ್ಲಿ ಕಚ್ಚತೀವುನಲ್ಲಿ ನೋಡಿದ್ರೆ ಅಲ್ಲಿ ಯಾರು ಜನರೇನು ವಾಸ ಇಲ್ಲ. ಆದರೂ ಇದೊಂದು ವಿವಾದವಾಗಿ ಏರ್ಪಟ್ಟಾದಾಗ ದೊಡ್ಡ ವಿಸ್ತೃತವಾದಂಥ ವಿಶಾಲವಾದಂಥ ಆರ್ಥಿಕ ಒಪ್ಪಂದಗಳು ಸಿರಿಮಾವೆ ಬಂಡಾರನಾಯಕೆ ಮತ್ತು ಇಂದಿರಾ ಗಾಂಧಿಯವರ ನಡುವೆ ಆದ ಭಾಗವಾಗಿ ಕಚ್ಚತೀವು ದ್ವೀಪ ಶ್ರೀಲಂಕಾಗೆ ಸೇರ್ಕೊಳ್ತು. ಇದನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ 1974ರಲ್ಲಿ ನಾನು ಆಗಲೇ ಹೇಳಿದಾಗೆ ಸಿರಿಮಾವೋ ಬಂಡಾರ ನಾಯಕಿ ಆಗಲಿ ಅಥವಾ ಇಂದಿರಾ ಗಾಂಧಿಯವರಾಗಲಿ ದೊಡ್ಡ ಜನಪರರು ಆಯಾ ದೇಶದಲ್ಲಿ ಅನ್ನುವಂಥದ್ದನ್ನು ಯಾರು ಕ್ಲೈಮ್ ಮಾಡ್ಕೊಳ್ಳೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಎಮರ್ಜೆನ್ಸಿ ತರುವ ಸನ್ನಿವೇಶ ಆಗಾಗಲೇ ಎದುರಾಗಿತ್ತು. ಭಾರತದಲ್ಲೂ ಕೂಡ ಆಂತರಿಕ ರಾಜಕಾರಣದಲ್ಲಿ ಬಿಸಿ ಏರ್ತಿತ್ತು. ಸಿರಿಮಾವೋ ಬಂಡಾರ ನಾಯಕಿಯವರ ವಿರುದ್ಧವೂ ಕೂಡ ಅಲ್ಲಿಯ ಜನತಾ ವಿಮುಕ್ತಿ ಪೆರಮಣ ಅಂತೇಳಿ ಸಾಮಾನ್ಯ ಬಡಜನರ ಪಕ್ಷ ದೊಡ್ಡ ದಂಗೆ ಎದ್ದಿತ್ತು. ಈ ಸಂದರ್ಭದಲ್ಲಿ ಆಯಾ ದೇಶಗಳಿಗೆ ತೋರಿಸ್ಕೊಳ್ಳೋದಕ್ಕೆ ಏನೋ ಒಂದು ಬೇಕಾಗಿತ್ತು ಮತ್ತು ಆಯಾ ದೇಶಗಳ ಬಂಡವಾಳಶಾಹಿ ಉದ್ಯಮಿಗಳು, ಉದ್ಯಮಪತಿಗಳ ಹಿತಾಸಕ್ತಿಯನ್ನು ಪೂರೈಸ್ಕೊಳ್ಳೋದಕ್ಕೊಂದು ಬೇಕಾಗಿತ್ತು. ಒಂದು ಒಪ್ಪಂದವನ್ನೇನೋ ಮಾಡ್ಕೊಂಡ್ರು. ಆದರೆ ಆಗಲೂ ಕೂಡ ಭಾರತೀಯ ಜನಸಂಘ ಅಂತ ಬಿಜೆಪಿಯ ಪಿತೃಪಕ್ಷ ಒಂದಿತ್ತು, ಅದರ ಮೂಲ ರೂಪ. ಭಾರತೀಯ ಜನಸಂಘದ ನಿಲುವೇನಾಗಿತ್ತು? ಈಗ ನರೇಂದ್ರ ಮೋದಿ ಅವರು ಈ ನಿನ್ನೆ ಅವರು ಪ್ರಕಟಪಡಿಸಿರುವಂತ ಟ್ವೀಟಲ್ಲಿ ಹೇಳ್ತಿರೋದೇನಪ್ಪಾ ಅಂತಂದ್ರೆ, ಈ ಕಚ್ಚತ್ತೀವು ದ್ವೀಪ ಅಲ್ಲಿ ಭಾರತ ಮಾತೆ ಇರಲಿಲ್ವಾ, ಭಾರತದ ಭೂಪಟ ಇರಲಿಲ್ವಾ ಕಚ್ಚತ್ತೀವು ದ್ವೀಪದ ಮೇಲೆ, ಭಾರತ ಮಾತೆಗೆ ಅನ್ಯಾಯ ಮಾಡಿಲ್ವಾ, ಅನ್ಯಾಯ ಮಾಡಿದವ್ರು ಯಾರು, ಆಗ ಅಧಿಕಾರದಲ್ಲಿದ್ದವ್ರು ಯಾರು, ಆಗ ಅಧಿಕಾರದಲ್ಲಿದ್ದವರು ಇಂದಿರಾ ಗಾಂಧಿಯವರು, ಹೀಗಾಗಿ ಕಾಂಗ್ರೆಸ್ ಅನ್ಯಾಯ ಮಾಡಿದೆ ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದಾರೆ. ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಅನ್ಯಾಯ ಮಾಡಿದರೆ 1984ರಲ್ಲಿ, 74ರಲ್ಲಿ, 1974ರಲ್ಲಿ ತಾವು ಭಾರತೀಯ ಜನಸಂಘದ ಪ್ರತಿನಿಧಿಗಳಾಗಿ ಯಾವ ಗೆಣಸು ಕೆತ್ತಾ ಇದ್ರಿ? ಯಾತಕ್ಕೆ ಅದರ ಬಗ್ಗೆ ಒಂದು ಆಕ್ಷೇಪಣೆಯನ್ನು ಕೂಡ ತಾವು ಸಲ್ಲಿಸಲಿಲ್ಲ? ಈಗ ಪತ್ರ ಬರೀತಾರೆ ನಮಗೆ, ಮುಂದುವರೆದು ಏನ್ ಹೇಳ್ತಾರೆ ಮೋದಿಯವರು ಅಂದ್ರೆ, ಈಗ ನನಗೆ DMK ಅವರು ಪತ್ರ ಬರೀತಾರೆ, ನಮಗೆ ಕಚ್ಚತ್ತೀವು ದ್ವೀಪವನ್ನ ವಾಪಸ್ ಗಳಿಸಿಕೊಡಿ ಅಂತ, ಈಗ ನೀವು ಇಂಡಿಯಾ ಜೊತೆ ಸೇರ್ಕೊಂಡಿದ್ದೀರಿ ಅಂತ. ಆಯ್ತು, 10 ವರ್ಷ ಆಯ್ತಲ್ವಾ ತಾವು ಅಧಿಕಾರಕ್ಕೆ ಬಂದು. 10 ವರ್ಷದಲ್ಲಿ ಜ್ಞಾಪಕಕ್ಕೆ ಬರೆದಂತಹ ಕಚ್ಚತ್ತೀವು ಪ್ರಕರಣ ಇನ್ನೇನೊಂದು 2 ವಾರದಲ್ಲಿ ಚುನಾವಣೆ ತಮಿಳುನಾಡಲ್ಲಿ ಅಂದ ತಕ್ಷಣ ಯಾತಕ್ಕೆ ತಮ್ಮ ಜ್ಞಾಪಕ ಬರ್ತಿದೆ? ನಿಮಗೆ ಅಷ್ಟು ಭಾರತೀಯ ಮೀನುಗಾರರ ಬಗ್ಗೆ ಕಾಳಜಿ ಇದ್ದಂಥ ಪಕ್ಷದಲ್ಲಿ ಯಾತಕ್ಕೆ ಕಚ್ಚತ್ತೀವು ದ್ವೀಪವನ್ನ ವಶಪಡಿಸ್ಕೊಳ್ಳೋದಕ್ಕೆ ಏನೇನೋ ವಶಪಡಿಸ್ಕೊಂಡಿದ್ದೀರಿ ನೀವು? ಗರ್ಮೆ ಗುಸ್ಕೆ ಮಾರುಂಗ, ಮನೆಯೊಳಗೆ ನುಗ್ಗಿ ಹೊಡಿತೀವಿ ಅಂತ ಅಂದ್ಬಿಟ್ಟು ನೀವು ಹೊಸ ಬಗೆಯ ರಾಜಕಾರಣವನ್ನೇ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಶುರು ಮಾಡಿದವರು ಮೀನುಗಾರರ ಪರವಾಗಿ ಯಾಕೆ ಇದನ್ನು ಮಾಡಿಲ್ಲ? ಇವತ್ತಿನ ಪ್ರಜಾವಾಣಿನಲ್ಲೇ ಓದುಗರು ಗಮನಿಸೋದಾದ್ರೆ, ಯಾವ ಕಾಲದಲ್ಲಿ ಹೆಚ್ಚು ಮೀನುಗಾರರು ತೊಂದರೆಗೊಳಪಟ್ಟಿದ್ದಾರೆ ತಮಿಳುನಾಡಿನ ಮೀನುಗಾರರು ಶ್ರೀಲಂಕಾದ ಸರ್ಕಾರದಿಂದ ಅಂತ ನೀವು ನೋಡಿದ್ರೆ ಅದು ಮೋದಿಯವರ ಸರ್ಕಾರದ ಕಾಲಾವಧಿನಲ್ಲೇ. ಹೀಗಾಗಿ ಇದನ್ನ ಕೇವಲ ಒಂದು ಚುನಾವಣಾ ಇಶ್ಯೂ ಮಾಡುವುದಕ್ಕಾಗಿ, ಅಂದ್ರೆ ಭಾರತದ ಭೂಮಿಯ ಭಾರತ ವರ್ಷದ ಭಾಗವಾಗಿದ್ದಂಥ ಒಂದು ಭೂಪ್ರದೇಶವನ್ನ ಇಂದಿರಾ ಗಾಂಧಿಯವರು ಬೇಜವಾಬ್ದಾರಿಯಿಂದ ಬಿಟ್ಕೊಟ್ಬಿಟ್ರು, ಕಾಂಗ್ರೆಸ್ನ ನೆಚ್ಕೊಂಡ್ರೆ ಹೀಗೆ ಭಾರತವನ್ನ ನೆಚ್ಕೊಳಕ್ ಬರೋದಿಲ್ಲ ಅನ್ನೋದು ಅವ್ರ ಚುನಾವಣಾ ಪ್ರಚಾರ. ಕಾಂಗ್ರೆಸ್ ಬಗ್ಗೆ ಹಲವಾರು ವಿಮರ್ಶೆಗಳನ್ನ ಮಾಡುವುದಕ್ಕೆ ಜನರಿಗೆ ಹಕ್ಕಿದೆ, ತಮಿಳುನಾಡಿನ ಮೀನುಗಾರರಿಗೆ ಹಕ್ಕಿದೆ. ಆದರೆ ಬಿಜೆಪಿಗೆ ನೈತಿಕ ಅಧಿಕಾರ ಇದೆ?
ಯಾಕಂದ್ರೆ ಉದ್ದಕ್ಕೂ ಕೂಡ ಬಿಜೆಪಿ ಬಾಯಿ ಮುಚ್ಕೊಂಡು ಕೂತಿದೆ. ಅಷ್ಟು ಮಾತ್ರ ಅಲ್ಲ, ಈ ತರ ಒಂದು ಅಂತಾರಾಷ್ಟ್ರೀಯ ಗಡಿ ಹೊಸದಾಗಿ ದೇಶಗಳು ಏರ್ಪಟ್ಟಾಗ ನೆರೆಹೊರೆ ದೇಶಗಳ ನಡುವೆ ಈ ತರ ಗಡಿ ಸಮಸ್ಯೆಗಳು ಉಂಟಾಗ್ತವೆ. ಭಾರತ ಪಾಕಿಸ್ತಾನದ ನಡುವೆ ನೆರೆಹೊರೆಯ ಗಡಿ ಪ್ರದೇಶದಲ್ಲಿ ಹಲವಾರು ಸಮಸ್ಯೆಗಳು ಈಗಲೂ ಇದ್ದಾವೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇದೆ. ಭಾರತ ಮತ್ತು ಚೀನಾ ನಡುವೆ ದಿನನಿತ್ಯ ಮುಂದುವರಿತಿದೆ. ಇವತ್ತು ಕೂಡ ಪತ್ರಿಕೆಗಳಲ್ಲಿ ನೀವು ನೋಡಿದ್ರೆ ಅರುಣಾಚಲ್ ಪ್ರದೇಶದ 25 ಜಾಗಗಳಿಗೆ ಚೈನಾದ ಹೆಸರನ್ನಿಟ್ಟಿದ್ದಾರೆ. ಇವತ್ತಿನವರೆಗೂ ಕೂಡ ಚೈನಾ ಅರುಣಾಚಲ್ ಪ್ರದೇಶ ಭಾರತದ ಭಾಗ ಅಂತ ಒಪ್ಕೊಂಡೇ ಇಲ್ಲ. ಭಾರತ ಮತ್ತು ಭೂತಾನ್ಗೂ ಕೂಡ ಗಡಿ ಪ್ರದೇಶದ ಗಡಿ ಭಾಗಗಳಲ್ಲಿ ಸಮಸ್ಯೆ ಇದೆ. ಭಾರತ ನೇಪಾಳಕ್ಕಿದೆ. ಇವೆಲ್ಲವನ್ನು ಹೇಗೆ ಬಗೆಹರಿಸ್ಕೋತೀವಿ? ಯುದ್ಧ ಮಾಡಿ ಬಗೆಹರಿಸ್ಕೊಳ್ಳೋದಿಲ್ಲ ಇವನ್ನ. ಯುದ್ಧ ಮಾಡಿ ಬಗೆಹರಿಸ್ಕೊಳ್ಳೋದು ಒಂದು ನಾಗರಿಕ ಪ್ರಜಾತಂತ್ರ ಇರುವಂತಹ ದೇಶದ ಒಂದು ಸಂಸ್ಕೃತಿಯೂ ಅಲ್ಲ. ಒಂದು ನಾಗರಿಕ ಸರ್ಕಾರ ಏನಾದರೂ ಅಧಿಕಾರದಲ್ಲಿ ಅದು ಕೂಡ ಮಾಡೋದಿಲ್ಲ. ಸಾಮಾನ್ಯವಾಗಿ ಕಡಿಮೆ ನಷ್ಟದ ಜೊತೆಗೆ ಭವಿಷ್ಯದಲ್ಲಿ ಹೆಚ್ಚಿನ ಲಾಭವನ್ನ, ಆ ಲಾಭ ಅನ್ನುವ ಪ್ರಶ್ನೆ ಪ್ರಧಾನವಾಗಿ ಯಾವುದೇ ಸರ್ಕಾರಗಳಿಗೂ ತಮ್ಮ ತಮ್ಮ ದೇಶದ ಉದ್ಯಮಪತಿಗಳ ಲಾಭವೇ ಪ್ರಮುಖವಾಗಿರುತ್ತೆ. ಅದು ಬಿಟ್ಟಂತೆ ವಿನಾಕಾರಣ ಸಂಘರ್ಷವನ್ನ ಕಡಿಮೆ ಮಾಡುವುದು ಹೇಗೆ ಎನ್ನುವ ರಾಜತಾಂತ್ರಿಕ ಪರಿಹಾರವನ್ನ ಪಡ್ಕೊಳ್ತಾರೆ. ಶ್ರೀಲಂಕಾ ಮತ್ತು ಭಾರತದ ನಡುವೆ 1974ರಲ್ಲಿ ಇಂದಿರಾ ಗಾಂಧಿ ಸಿರಿಮಾವೋ ಬಂಡಾರನಾಯಕೆ ನಡುವೆ ಆದ ಒಪ್ಪಂದದಲ್ಲೂ ಕೂಡ ಈ ತರ ರಾಜತಾಂತ್ರಿಕವಾದಂಥ ವಿಷಯಗಳ ಪರಿಗಣನೆಯೇ ಹೆಚ್ಚಿತ್ತು. ಇದನ್ನ ನರೇಂದ್ರ ಮೋದಿ ಅವರು ಮಾಡಿಲ್ವಾ? ನರೇಂದ್ರ ಮೋದಿಯವರೇ ಹಾಗೂ ಮೋದಿಯವರ ಅಂಧಭಕ್ತರೇ, ದಯವಿಟ್ಟು ತಾವು ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ನಡೆದ ಸಂಗತಿಗಳನ್ನು ಒಂದೊಂದಾಗಿ ಗಮನಿಸಬೇಕು. 2014ರಲ್ಲಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 2014ರಿಂದ 2019ರ ತನಕ ಸಾಮಾನ್ಯವಾಗಿ ನರೇಂದ್ರ ಮೋದಿಯವರನ್ನ ಅನಿವಾಸಿ ಪ್ರಧಾನಮಂತ್ರಿ ಅಂತ ಕರೀತಾ ಇದ್ರು ಅಥವಾ ಪ್ರವಾಸಿ ಪ್ರಧಾನಮಂತ್ರಿ ಅಂತ ಕರೀತಾ ಇದ್ರು. 50-60 ದೇಶಗಳಿಗೆ ಇಡೀ ತಮ್ಮ ಪಟಾಲಂನ ಕರ್ಕೊಂಡು ಹೋಗ್ತಿದ್ರು. ಅದರಲ್ಲಿ ಅದಾನಿ ಇರ್ತಿದ್ರು, ಅಂಬಾನಿ ಇರ್ತಿದ್ರು, ಮತ್ತು ಮೊನ್ನೆ ಮೊನ್ನೆ ಔಷಧ ಕಂಪನಿಗಳಲ್ಲಿ ಈ ದೇಶವನ್ನ ನಾಶ ಮಾಡಿದಂಥ ಸುಧೀರ್ ಮೆಹ್ತಾ ಅಂತ ಅಂದ್ಬಿಟ್ಟು ಅವರ ಆಪ್ತ ಗೆಳೆಯ ಇರ್ತಿದ್ದ. ಇವರೆಲ್ಲರೂ ಕೂಡ ಹೋಗ್ಬಿಟ್ಟು ಇವ್ರುಗಳಿಗೆ ಉದ್ಯಮದ ಆಸಕ್ತಿಗಳನ್ನ, ಈ ಉದ್ಯಮಿಗಳ ಆಸಕ್ತಿಗಳನ್ನ ಪ್ರಚಾರ ಮಾಡುವುದಕ್ಕೆ ಆ ದೇಶಗಳಿಂದ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಮಾಡ್ತಿದ್ರು. ಹಾಗೇನೆ ಬಾಂಗ್ಲಾದೇಶದ ಜೊತೆಗೂ ಕೂಡ ಇದೇ ರೀತಿಯಾದಂಥ ಒಂದು ತಮ್ಮ ಸ್ನೇಹಿತರಾದಂಥ ಆಪ್ತ ಉದ್ಯಮಪತಿಗಳಿಗೆ ಹಲವಾರು ಅಲ್ಲಿಯ ಕಾಂಟ್ರಾಕ್ಟ್ಗಳನ್ನು ಗಳಿಸಿಕೊಡುವುದು ಕೂಡ ನಮ್ಮ ನರೇಂದ್ರ ಮೋದಿ ಪ್ರಧಾನ ಮೋದಿಯವರು ಓವರ್ ಟೈಮ್ ಕೆಲಸ ಮಾಡ್ತಿದ್ರು. ನಿಮಗೆ ಗೊತ್ತಿರೋ ಹಂಗೆ ಯಾಕಪ್ಪ ಅಂದ್ರೆ 2014ರಲ್ಲಿ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಆಗುವುದಕ್ಕೆ ಇವರೆಲ್ಲರ ಶ್ರಮ ಜಾಸ್ತಿ ಇತ್ತು. ನಿಮಗೆ ಜ್ಞಾಪಕನೂ ಇರ್ಬೋದು, ಗುಜರಾತ್ನ ಅಹಮದಾಬಾದಿಂದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ ಮೇಲೆ ನರೇಂದ್ರ ಮೋದಿಯವರು ದೆಹಲಿಗೆ ಹೋದದ್ದು ಇಂಡಿಯನ್ ಏರ್ಫೋರ್ಸ್ ವಿಮಾನದಲ್ಲೂ ಅಲ್ಲ, ಅಥವಾ ಭಾರತ ಸರ್ಕಾರದ ವಿಮಾನದಲ್ಲೂ ಅಲ್ಲ, ಅವರು ಹೋದದ್ದು ಅದಾನಿಯವರ ವಿಮಾನದಲ್ಲಿ. ಹೀಗೆ ಅದಾನಿಯವರಿಗೆ ವಿಶೇಷವಾಗಿ ಬಾಂಗ್ಲಾದೇಶದಲ್ಲಿ ಹಲವಾರು ಉದ್ಯಮಗಳನ್ನು ಕಟ್ಟುವ ಆಸಕ್ತಿ ಇದ್ದು, ವಿಶೇಷವಾಗಿ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪನೆ ಮಾಡುವುದು. ಆ ಸಂದರ್ಭದಲ್ಲಿ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಲವಾರು ಗಡಿ ಸಮಸ್ಯೆಗಳಿದ್ವು. ಪ್ರಧಾನವಾಗಿ ಎನ್ಕ್ಲೇವ್ಸ್ ಮತ್ತು ಎಕ್ಸ್ಕ್ಲೇವ್ಸ್ ಅಂತ ಕರೀತಾರೆ. ಎನ್ಕ್ಲೇವ್ ಅಂತಂದ್ರೆ ಬಾಂಗ್ಲಾದೇಶದ್ದೇ ಭೂಭಾಗ ಅಥವಾ ಭಾರತದ್ದೇ ಒಂದು ಸಣ್ಣ ಭೂಭಾಗ, ಬಟ್ ಸುತ್ತಮುತ್ತಲೂ ಕೂಡ ಭೌಗೋಳಿಕವಾಗಿ ಬೇರೆ ದೇಶದ ಪ್ರದೇಶಗಳು ತುಂಬಿರ್ತವೆ. ಹೊಸದಾಗಿ ದೇಶಗಳು ಹುಟ್ಟಿಕೊಂಡಾಗ ಹಿಂಗಾಗುತ್ತೆ. ಇನ್ಫ್ಯಾಕ್ಟ್ ಭಾರತ ಮತ್ತು ಪಾಕಿಸ್ತಾನ ಹೊಸದಾಗಿ ಗಡಿಗಳು ಏರ್ಪಟ್ಟಾಗ ರ್ಯಾಟ್ಕ್ಲಿಫ್ ಅನ್ನುವಂತಹ ಮಹಾಶಯ ಗಡಿ ರೇಖೆಗಳನ್ನ ಎಳೆದಾಗ ಹಲವಾರು ಹಳ್ಳಿಗಳ ಅಡುಗೆ ಮನೆಯಲ್ಲೂ ಕೂಡ ಗಡಿ ರೇಖೆಗಳು ಹೋಗಿದ್ವಂತೆ. ಪಡಸಾಲೆ ಪಾಕಿಸ್ತಾನ, ಅಡುಗೆ ಮನೆ ಭಾರತ ಅನ್ನುವಷ್ಟರ ಮಟ್ಟಿಗೆ ಅವೈಜ್ಞಾನಿಕವಾಗಿ ಅವೆಲ್ಲ ಆಗಿರ್ತವೆ. ಹೀಗಾಗಿ ಹೊಸದಾಗಿ ಭಾರತ ಮತ್ತು ಬಾಂಗ್ಲಾದೇಶ ಹೊಸದಾಗಿ ರೂಪುಗೊಂಡಾಗ ಎನ್ಕ್ಲೇವ್, ಸುತ್ತಮುತ್ತಲೂ ಬಾಂಗ್ಲಾದೇಶದ ಭಾಗ, ಸಣ್ಣ ಭಾರತದ ಭಾಗ, ಅಥವಾ ಸುತ್ತಮುತ್ತಲೂ ಭಾರತದ ಭಾಗ, ಒಂದು ಸಣ್ಣ ಬಾಂಗ್ಲಾದೇಶದ ಭಾಗ. ಎಕ್ಸ್ಕ್ಲೇವ್ಸ್ ಅಂತ ಕರೀತಾರೆ. ಅಂದ್ರೆ ದೂರದಲ್ಲೆಲ್ಲೋ ತಮ್ಮ ದೇಶಕ್ಕೆ ಸೇರಿದಂತ ಒಂದು ಸಣ್ಣ ಭೂಭಾಗ ಇರ್ತವೆ. ಈ ತರ ಹಲವಾರು ಸಣ್ಣ ಪುಟ್ಟ ಭೂಪ್ರದೇಶಗಳ ಸಮಸ್ಯೆ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇತ್ತು. 2015ರಲ್ಲಿ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಭವಿಷ್ಯದ ದೃಷ್ಟಿಯಿಂದ ವ್ಯವಹಾರಗಳನ್ನ ಮತ್ತು ರಾಜತಾಂತ್ರಿಕ ಸಂಬಂಧಗಳನ್ನ ಕುದುರಿಸಿಕೊಳ್ಳುವ ಸನ್ನಿವೇಶದಲ್ಲಿ ಹೊಸ ಒಪ್ಪಂದ ಒಂದಾದಾಗ ಈ ಎನ್ಕ್ಲೇವ್ಗಳು ಮತ್ತು ಎಕ್ಸ್ಕ್ಲೇವ್ಗಳ ವಿಷಯವೂ ಕೂಡ ಬಗೆಹರಿತು. ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಮೋದಿಯವರ ಭಕ್ತರು ದಯವಿಟ್ಟು ಕಿವಿಗೊಟ್ಟು ಕೇಳಬೇಕು. ಕೆಲವು ಎಕ್ಸ್ಕ್ಲೇವ್ಗಳನ್ನ ಎನ್ಕ್ಲೇವ್ಗಳನ್ನ ನಾವು ಕೊಟ್ವಿ, ಕೆಲವನ್ನ ಪಡ್ಕೊಂಡ್ವಿ. ಒಟ್ಟಾರೆಯಾಗಿ ಭಾರತ 40 ಚದುರ ಕಿಲೋಮೀಟರ್ ಸುತ್ತಳತೆಯ ಭಾರತದ ಭೂಪ್ರದೇಶವನ್ನ ಬಾಂಗ್ಲಾದೇಶಕ್ಕೆ ನರೇಂದ್ರ ಮೋದಿಯವರು ಬಿಟ್ಕೊಟ್ರು. ಕಚ್ಚತ್ತೀವು ಪ್ರದೇಶ ಎಷ್ಟು? ಕಚ್ಚತ್ತೀವು ಕೇವಲ 1.5 ಕಿಲೋಮೀಟರ್ ಉದ್ದ, 300 ಮೀಟರ್ ಅಗಲ, ಎಲ್ಲ ಸೇರಿ 250 ಎಕರೆ. ಬಾಂಗ್ಲಾದೇಶಕ್ಕೆ ನಾವು ಬಿಟ್ಕೊಟ್ಟಿದ್ದೆಷ್ಟು? ಸುಮಾರು 40 ಚದುರ ಕಿಲೋಮೀಟರ್ ವ್ಯಾಪ್ತಿಯ ಭೂಭಾಗವನ್ನು ಬಿಟ್ಕೊಟ್ವಿ. ಇದನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ, ಆದರೆ 1.5 ಕಿಲೋಮೀಟರ್ ಉದ್ದದ ಕಚ್ಚತ್ತೀವನ್ನ ದೊಡ್ಡ ಇಶ್ಯೂ ಮಾಡುವಂಥದ್ದು, ಅದರಿಂದ ಇಂದಿರಾ ಗಾಂಧಿ ಪರಮ ಅಪರಾಧ ಮಾಡೋದು ಅನ್ನೋದು ಒಂದು ನಿಜವಾದಂತಹ ಆಪಾದನೆ ಮಾಡೋದಾದ್ರೆ ದೇಶದ ಹಿತದೃಷ್ಟಿಯಿಂದ ಅದೇ ಮಾನದಂಡವನ್ನ ನರೇಂದ್ರ ಮೋದಿ ಅವ್ರಿಗೂ ಅನ್ವಯಿಸಿದಾಗ 40 ಕಿಲೋಮೀಟರ್ ಬಿಟ್ಟು 1.5 ಕಿಲೋಮೀಟರ್ ಬಿಟ್ಟುಕೊಟ್ಟಿದ್ದು ಅಪರಾಧ ಆಗೋದಾದ್ರೆ 40 ಕಿಲೋಮೀಟರ್ ಅಂತಂದ್ರೆ ಸುಮಾರು 25 ಪಟ್ಟು ಹೆಚ್ಚು ಭೂಭಾಗವನ್ನ ಬಿಟ್ಟುಕೊಟ್ಟಿದ್ದು ಇನ್ನೂ ದೊಡ್ಡ ಅಪರಾಧವಲ್ವೋ? ಇವೆಲ್ಲವನ್ನು ಬಿಟ್ಟುಬಿಡೋಣ.
ತೀರಾ ಇತ್ತೀಚೆಗೆ ನರೇಂದ್ರ ಮೋದಿಯವರು 2019ಕ್ಕೆ ಪ್ರಧಾನಿಯಾಗಿ ಬಂದ ನಂತರದಲ್ಲಿ ಮಾಡಿದಂಥ ಬಹುದೊಡ್ಡ ಭಾರತದ ಇಡೀ ಜನತೆಯನ್ನ ತಪ್ಪು ದಾರಿಗೆ ಎಳೆಸಿ, ವಿಶೇಷವಾಗಿ ಕಾಶ್ಮೀರದ ಜನತೆಗೆ ಮಾಡಿದಂಥ ಮಹಾ ಅನ್ಯಾಯ ನಿಮಗೆ ಗೊತ್ತಿದೆ. ಆರ್ಟಿಕಲ್ 370 ರದ್ದು ಮಾಡಿದ್ರು, ಕಾಶ್ಮೀರದ ರಾಜ್ಯ ಸ್ಥಾನಮಾನವನ್ನ ಕೆಳಗಿಳಿಸಿದ್ರು, ಅದನ್ನೊಂದು ಯೂನಿಯನ್ ಟೆರಿಟರಿ ಮಾಡಿದ್ರು. ಯೂನಿಯನ್ ಟೆರಿಟರಿ ಮಾಡಿದ್ರು ಕೂಡ ಇವತ್ತು ಭಾರತದಲ್ಲಿ ಸುಮಾರು 4 ಯೂನಿಯನ್ ಟೆರಿಟರಿಗಳಿಗೆ ಡೆಲ್ಲಿಯನ್ನು ಒಳಗೊಂಡಂತೆ, ಪುದುಚೇರಿಯನ್ನು ಒಳಗೊಂಡಂತೆ ತನ್ನದೇ ಆದಂತಹ ಅಸೆಂಬ್ಲಿಗಳಿದ್ದಾವೆ. ಅದೇ ರೀತಿ ಕಾಶ್ಮೀರ ಒಂದು ಯೂನಿಯನ್ ಟೆರಿಟರಿ, ನಿಧಾನಕ್ಕೆ ರಾಜ್ಯ ಸ್ಥಾನಮಾನ ಕೊಡ್ತೀವಿ, ಆದ್ರೆ ಅದಕ್ಕೊಂದು ಅಸೆಂಬ್ಲಿ ಕೊಡ್ತೀವಿ ಅಂತಂದ್ರು. ಅದರಲ್ಲಿ ಕಾಶ್ಮೀರ ಮತ್ತು ಜಮ್ಮು ಉಳ್ಕೊಳ್ತು. ಆದರೆ ಲಡಖನ್ನ ಪ್ರತ್ಯೇಕಗೊಳಿಸಿದ್ರು. ಲಡಖ್ ಯೂನಿಯನ್ ಟೆರಿಟರಿ ಸ್ಥಾನಮಾನವನ್ನು ಕೊಡದಿರ ನೇರವಾಗಿ ಕೇಂದ್ರ ಸರ್ಕಾರದ ಸುಫರ್ದಿಗೆ ಬಂತು. ಯಾತಕ್ಕೆ ಇದನ್ನು ಮಾತಾಡಬೇಕು ಅಂದ್ರೆ, ಲಡಖ್ ಚೈನಾದ ಗಡಿಭಾಗಕ್ಕೆ ಅಂಟಿಕೊಂಡಿರುವ ಪ್ರದೇಶ. 1961ರಲ್ಲಿ ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದಾಗ ಏನೊಂದು ಅವಿಭಜಿತ ಜಮ್ಮು ಕಾಶ್ಮೀರ, ಅಂದ್ರೆ ಬ್ರಿಟಿಷ್ ಕಾಲಕ್ಕೂ ಮುಂಚೆ ಇದ್ದಂತ ಅವಿಭಜಿತ ಜಮ್ಮು ಕಾಶ್ಮೀರ, ಡೋಗ್ರಾ ಸಾಮ್ರಾಜ್ಯ ಅಂತ ಏನ್ ಕರೀತಾರೆ, ಅದರಲ್ಲಿದ್ದಂತ ಆಕ್ಸಾಯ್ ಚಿನ್ ಪ್ರದೇಶ ಅಂತ ಅಂದ್ಬಿಟ್ಟು ಏನ್ ಕರೀತಾರೆ, ಅದು ಈಗಲೂ ಕೂಡ ಚೈನಾದ ಸುಫರ್ದಿನಲ್ಲಿದೆ. ಚೈನಾ ಆಕ್ಯುಪೈಡ್ ಕಾಶ್ಮೀರ ಆಗಿದೆ ಅದು. ಆ ಚೈನಾ ಆಕ್ಯುಪೈಡ್ ಕಾಶ್ಮೀರದ ಅಂಟ್ಕೊಂಡೆ ಲಡಾಖ್ ಪ್ರದೇಶ ಇದೆ. ಈ ಲಡಾಖ್ ಅನ್ನುವ ಪ್ರದೇಶವನ್ನ ದಿಢೀರನೆ ನೇರವಾಗಿ ಕೇಂದ್ರ ಸರ್ಕಾರ ಅಲ್ಲಿ ಯಾವುದೇ ಬಗೆಯ ಸ್ಥಳೀಯ ಪ್ರಾತಿನಿಧ್ಯಕ್ಕೆ ಅವಕಾಶ ಮಾಡದಂತೆ ಕೇಂದ್ರ ಸರ್ಕಾರ ತನ್ನ ಸುಫರ್ದಿಗೆ ತೆಗೆದುಕೊಂಡಿದೆ. ಇಂಥ ಒಂದು ಅಂತಾರಾಷ್ಟ್ರೀಯ ಪ್ರಭಾವವನ್ನು ಹೊಂದಬಹುದಾದಂಥ ಸಂಗತಿಗಳ ಬಗ್ಗೆ ಜನರನ್ನ ಕಾನ್ಫಿಡೆನ್ಸ್ಗೆ ತೆಗೆದುಕೊಂಡು ಏನಕ್ಕೆ ಮಾಡ್ತೀವಿ? ಕಾಶ್ಮೀರದ ಜನರನ್ನೇ ಕಾನ್ಫಿಡೆನ್ಸ್ಗೆ ತಗೊಳ್ಳಿಲ್ಲ, ಚೈನಾದನ್ನ ಇಲ್ಲಿ ಗಣನೆಗೆ ತೆಗೆದುಕೊಳ್ತಾರೆ. ಒಟ್ಟಾರೆ ಇದರ ರಿಪರ್ಕಷನ್ ಏನಾಯ್ತು? ಗಾಲ್ವಾನ್ನಲ್ಲಿ 2020 ಮತ್ತು ಜೂನ್ನಲ್ಲಿ, 2019ಕ್ಕೆ ಕಾಶ್ಮೀರ ಆಗುತ್ತೆ, 2020ಕ್ಕೆ ಗಾಲ್ವಾನ್ನಲ್ಲಿ. ಇವತ್ತಿಗೂ ಕೂಡ ಗಾಲ್ವಾನ್ ಪ್ರದೇಶದಲ್ಲಿ ಬಫರ್ ಝೋನ್ ಅಂತಿರುತ್ತೆ. ಇದು ಭಾರತ, ಇದು ಚೀನಾ, ಮಧ್ಯದಲ್ಲಿರುವ ಬಫರ್ ಪ್ರದೇಶ ಅಂತಿರುತ್ತೆ. ಅದನ್ನ ದಾಟಿ ಚೀನಾದ ಗಡಿಭಾಗಕ್ಕೆ ಹೋದದ್ದು ಭಾರತೀಯರ ಚೀನಿಯರ ಅನ್ನುವ ಪ್ರಶ್ನೆ ಇವತ್ತಿಗೂ ಕೂಡ ಭಾರತ ಸ್ಪಷ್ಟವಾಗಿ ಉತ್ತರ ಕೊಟ್ಟಿಲ್ಲ. ಆದ್ರೆ ಒಂದು ಸಂಘರ್ಷ ಏರ್ಪಡ್ತು. ಘರ್ಷಣೆನಲ್ಲಿ, ಶಸ್ತ್ರಾಸ್ತ್ರ ಘರ್ಷಣೆ ಅಲ್ಲ, ಕಲ್ಲು ಚೂಪಾದಂತ ಆಯುಧಗಳನ್ನ ಇಟ್ಕೊಂಡೇ ಘರ್ಷಣೆ ಮಾಡಿದ್ರು. ನಮ್ಮ 20 ಸೈನಿಕರು ಹುತಾತ್ಮರಾದರು. ಅದಾದ ನಂತರ ಚೈನಾದವರು ಸುಮಾರು 8 ತಿಂಗಳಾದ್ಮೇಲೆ ತಮ್ಮ 4 ಜನ ಸೈನಿಕರು ಹುತಾತ್ಮರಾದರು ಅಂತ ಹೇಳಿದ್ರು. ವಿಷಯ ಅದಲ್ಲ. ವಿಷಯ ಏನಪ್ಪಾ ಅಂದ್ರೆ, ಭಾರತ ಮತ್ತು ಚೀನಾದ ನಡುವೆ ಅರುಣಾಚಲ್ ಪ್ರದೇಶದಿಂದ ಹಿಡಿದು ಅಕ್ಸಾಯ್ ಚಿನ್ ತನಕ ಸುಮಾರೊಂದು 5,500 ಕಿಲೋಮೀಟರ್ ಅಷ್ಟು ಗಡಿ ಭೂಭಾಗ ಇದೆ. ಗಾಲ್ವಾನ್ ಘರ್ಷಣೆ ಆದ ಮೇಲೆ ಮತ್ತು ಗಾಲ್ವಾನ್ ಘರ್ಷಣೆಯ ಮೂಲಕ ಮತ್ತು ಅದಕ್ಕೂ ಮುಂಚೆ ಭೂತಾನ್ನ ಗಡಿಭಾಗದಲ್ಲಿದ್ದಂಥ ಭಾರತದ ದೋಕ್ಲಾಮ್ ಅನ್ನುವ ಪ್ರದೇಶದಲ್ಲೂ ಕೂಡ ಘರ್ಷಣೆಗಳು ನಡೆದು, ಗಾಲ್ವಾನ್ ಘರ್ಷಣೆಯ ನಂತರ, ಗಾಲ್ವಾನ್ ಘರ್ಷಣೆಯಲ್ಲಿ ಚೈನಾದವರು ಇಲ್ಲಿದ್ರು, ಭಾರತದವರು ಇಲ್ಲಿದ್ವಿ, ಮಧ್ಯದಲ್ಲಿ ಬಫರ್ ಝೋನ್ ಇತ್ತು. ಚೈನಾದವರು ಈಗ ಭಾರತದ ಭೂಭಾಗದ ಒಳಕ್ಕೆ ಬಂದಿದ್ದಾರೆ. ಇದನ್ನ ಹೇಳ್ತಿರುವಂಥದ್ದು ನಾನಲ್ಲ, ಯಾರೋ ಮೋದಿ ವಿರೋಧಿ ಪತ್ರಕರ್ತರಲ್ಲ, ಬಿಜೆಪಿಯ MP ಆಗಿರುವ ಸುಬ್ರಹ್ಮಣ್ಯ ಸ್ವಾಮಿ ಅವರೇ ತುಂಬಾ ಸ್ಪಷ್ಟವಾಗಿ ಭಾರತದ ಭೂಭಾಗದ ಒಳಪ್ರದೇಶದಲ್ಲಿ ಚೈನಾದವರು ವಶಪಡಿಸಿಕೊಂಡು ಕೂತಿದ್ದಾರೆ. ಎಷ್ಟು ವಶಪಡಿಸಿಕೊಂಡು ಕೂತಿದ್ದಾರೆ? 2000 ಕಿಲೋಮೀಟರ್ ಭಾರತದ ಭೂಭಾಗ ಗಾಲ್ವಾನ್ನ ನಂತರ ಚೀನಾದ ವಶವಾಗಿದೆ. ಗಾಲ್ವಾನ್ ಘರ್ಷಣೆಯ ನಂತರ ಭಾರತಕ್ಕೂ ಮತ್ತು ಚೈನಾದ ಸೇನಾಧಿಕಾರಿಗಳಿಗೂ 17 ಅಧಿಕಾರಿಗಳ ಮಟ್ಟದ ಸುತ್ತಿನ ಮಾತುಕತೆಯಾಗಿದೆ, 17 ಸುತ್ತು ಮಾತುಕತೆಯಾಗಿದೆ. ಆದರೆ ಕಳೆದ 7-8 ಸುತ್ತುಗಳ ಮಾತುಕತೆಯಲ್ಲಿ ಯಾರ್ಯಾರು ಜೂನ್ 2020ಕ್ಕೆ ಮುಂಚೆ ಎಲ್ಲೆಲ್ಲಿದ್ವೋ ಅಲ್ಲಿಗೆ ವಾಪಸ್ ಹೋಗಬೇಕು ಅನ್ನುವ ಕಂಡೀಷನ್ನೇ ಭಾರತ ಬಿಟ್ಟುಬಿಟ್ಟಿದೆ. ಗಾಲ್ವಾನ್ ಒಳಗಡೆ ಚೈನಾದವರು ಬಂದು ಕೂತ ನಂತರವೂ ಕೂಡ ನಿಮಗೆ ಜ್ಞಾಪಕ ಇರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಅವಾಗ ಕೊಟ್ಟ ಘೋಷಣೆ ಏನಪ್ಪಾ ಅಂದ್ರೆ, ಭಾರತದ ಭೂಭಾಗದ ಒಳಗಡೆ ಯಾರೂ ಯಾವತ್ತೂ ಬಂದಿಲ್ಲ. ಅಂದ್ರೆ ಈಗ ಇವರಿಲ್ಲಿ ಬಂದು ಕೂತಿದ್ದಾರೆ, ಚೈನಾದವರು ಬಂದು ಕೂತ್ಕೊಂಡಿರೋ ಭೂಭಾಗ ಭಾರತದ ಅಲ್ಲ ಅಂತ ಪ್ರಧಾನಮಂತ್ರಿ ಮೋದಿ ಅವರು ಹೇಳ್ತಿದ್ದಾರೆ. 2000 ಕಿಲೋಮೀಟರ್ಗಳನ್ನ ಭೂಪ್ರದೇಶವನ್ನು ಅವರು ಆಕ್ರಮಣ ಮಾಡ್ಕೊಂಡು ಕೂತಿದ್ದಾರೆ. ಇಡೀ ಚುನಾವಣಾ ಪ್ರಕ್ರಿಯೆಯಲ್ಲಿ ಗಾಲ್ವಾನ್ ಬಗ್ಗೆ ಒಂದು ಮಾತಾಡ್ತಿಲ್ಲ ನರೇಂದ್ರ ಮೋದಿ ಅವರು. ಸೇನಾಧಿಕಾರಿಗಳ ಮಾತುಕತೆಯಲ್ಲಿ ಆ ಪ್ರಸ್ತಾಪವನ್ನೇ ಕೈ ಬಿಟ್ಬಿಟ್ಟಿದ್ದಾರೆ. ಚೈನಾ ಜೊತೆ ಘರ್ಷಣೆ ಆದಂತ ಹೊತ್ತಿನಲ್ಲಿ ಚೈನಾದ ಎಲ್ಲ ವಸ್ತುಗಳನ್ನು ಬಹಿಷ್ಕರಿಸಬೇಕು ಅಂತ ಟಿಕ್ ಟಾಕ್ ಅಂತವೆಲ್ಲ ಸಣ್ಣ ಪುಟ್ಟ ಆ್ಯಪ್ಗಳನ್ನು ಬಹಿಷ್ಕರಿಸಿದ್ವಿ. ಆದರೆ ಚೈನಾ ಮತ್ತು ಭಾರತದ ನಡುವೆ ವ್ಯಾಪಾರ ಮೊದಲು ಭಾರತ $20 ಬಿಲಿಯನ್ ಅಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ, ಚೈನಾದಿಂದ ನಾವು $80 ಬಿಲಿಯನ್ ಅಷ್ಟು ಸರಕುಗಳನ್ನ ಇಂಪೋರ್ಟ್ ಮಾಡ್ಕೋತಿದ್ವಿ. ಇವತ್ತದು $120 ಬಿಲಿಯನ್ ಆಗಿದೆ. ಅಂದ್ರೆ ಗಾಲ್ವಾನ್ ಯುದ್ಧ ಆದ ಮೇಲೆ ಚೈನಾದಿಂದ ನಮ್ಮ ಆಮದು ಇನ್ನೂ ಹೆಚ್ಚಾಗಿದೆ. ಅದರ ಬಗ್ಗೆ ಚಕಾರ ಎತ್ತಲ್ಲ. 2000 ಎಕರೆ ಭಾರತದ 2000 ಕಿಲೋಮೀಟರ್, ಚದುರ ಕಿಲೋಮೀಟರ್ ಭಾರತದ ಭೂಪ್ರದೇಶವನ್ನು ಆಕ್ರಮಣ ಮಾಡಿದೆ ಚೈನಾ, ಅದರ ಬಗ್ಗೆ ಮಾತಾಡೋದಿಲ್ಲ. 1974ರಲ್ಲಿ 1.5 ಕಿಲೋಮೀಟರ್ ಉದ್ದದ ನಿರ್ಜನವಾದಂಥ ಕಚ್ಚತೀವು ದ್ವೀಪದ ಬಗ್ಗೆ ಇಂದಿರಾ ಗಾಂಧಿ ಮೋಸ ಮಾಡಿದ್ರು ಅವತ್ಯಾವತ್ತು ಅಂತ ಹೇಳ್ತಾರೆ. ಇವತ್ತು ನೀವು ಬಾಯಿ ಮುಚ್ಕೊಂಡು ಕೂತಿರೋದು. ಇವತ್ತು ಸೇನಾಧಿಕಾರಿಗಳ ಮಾತುಕತೆಯಲ್ಲಿ ಹೆಚ್ಚು ಕಡಿಮೆ ಭಾರತದ ಭೂಭಾಗವನ್ನ ಬಿಟ್ಕೊಟ್ಟಿರೋದು. ಈ ದ್ರೋಹದ ಬಗ್ಗೆ ನೀವು ಮಾತಾಡ್ತಾನೆ ಇಲ್ಲ. ಇಂದಿರಾ ಗಾಂಧಿ ಆಗಲಿ, ನರೇಂದ್ರ ಮೋದಿಯವರಾಗಲಿ, ಈಗ ಪಾಕಿಸ್ತಾನದ ಪ್ರಶ್ನೆ ಬಂತು ಅಂದ್ರೆ ಗರ್ಮೆ ಗುಸ್ಕೆ ಮಾರುಂಗ. ಬಾಲಾಕೋಟಲ್ಲಿ ನಿಜಕ್ಕೂ ಬಿತ್ತ? ಇನ್ಫ್ಯಾಕ್ಟ್ ಪುಲ್ವಾಮಾ ಆದ ನಂತರವೇ ಇಡೀ 2019ರ ಚುನಾವಣೆ ನರೇಂದ್ರ ಮೋದಿಯವರ ಪರವಾಗಿ ವಾಲುತ್ತು ಅನ್ನೋದು ಇವತ್ತು ಗೊತ್ತಿರೋ ಉದ್ದೇಶ. ಪುಲ್ವಾಮಾದ ಬಗ್ಗೆ ಇದುವರ ತನಕ ಒಂದು ಶ್ವೇತಪತ್ರ ಇಲ್ಲ. ಬಾಲಾಕೋಟ್ನಲ್ಲಿ ನಿಜಕ್ಕೂ ಒಂದು ನೊಣ ಆದರೂ ಸಾಯ್ತಾ ಅನ್ನೋದ್ರ ಬಗ್ಗೆ ಇವತ್ತಿನವರೆಗೂ ಒಂದು ಶ್ವೇತಪತ್ರ ಇಲ್ಲ. ಪಾಕಿಸ್ತಾನದ ಬಗ್ಗೆ ಇಷ್ಟು ವೀರಾವೇಶದ ಮಾತುಗಳನ್ನು ಆಡುವಂತಹ ಮೋದಿ ಸರ್ಕಾರ, ಚೈನಾ ಪಾಕಿಸ್ತಾನದ 100 ಪಟ್ಟು ಹೆಚ್ಚು ಉಗ್ರವಾಗಿ ಬಂದು ಕೂತಿದೆ ಒಳಗಡೆ. ಅರುಣಾಚಲ್ ಪ್ರದೇಶದ ಹಳ್ಳಿಗಳಿಗೆ ತನ್ನ ಹೆಸರು ಇಡ್ತಾ ಇದೆ. ಪರ್ಮನೆಂಟ್ ಶಾಶ್ವತವಾದಂತಹ ಹಳ್ಳಿಗಳನ್ನ, ಸೌಕರ್ಯಗಳನ್ನ ಅಲ್ಲಿ ಕಟ್ತಾ ಇದೆ. ಅದ್ರ ಬಗ್ಗೆ ಮಾತ್ರ ಈ ಮೌನ ಯಾಕೆ ಪ್ರಧಾನಿಗಳೇ? ಕಚ್ಚತ್ತೀವುನಲ್ಲಿ ಇಂದಿರಾ ಗಾಂಧಿಯವರು ಮಾಡಿದ್ದು ದೇಶದ್ರೋಹ ಆದ್ರೆ, ಅದಕ್ಕಿಂತ 20 ಪಟ್ಟು ದೇಶದ್ರೋಹವನ್ನ ನೀವು ಬಾಂಗ್ಲಾದೇಶಕ್ಕೆ 40 ಚದರ ಕಿಲೋಮೀಟರ್ ಭೂಭಾಗವನ್ನ ಬಿಟ್ಕೊಟ್ಟಾಗ ಆಗ್ಲಿಲ್ವಾ? ಅದಕ್ಕಿಂತ 200 ಪಟ್ಟು ಹೆಚ್ಚಿನ ದೇಶದ್ರೋಹ ಗಾಲ್ವಾನಲ್ಲಿ, ಅದು ಕೂಡ ಆರ್ಟಿಕಲ್ 370ರ ರದ್ದಿನ ಬಗ್ಗೆ ಜನರನ್ನು ಗಮನಕ್ಕೆ ವಿಶ್ವಾಸಕ್ಕೆ ತಗೊಳ್ಳದಿರ, ಕಾಶ್ಮೀರಿಗಳನ್ನು ವಿಶ್ವಾಸಕ್ಕೆ ತಗೊಳ್ಳದಿರ, ಅಂತಾರಾಷ್ಟ್ರೀಯ ಪರಿಣಾಮಗಳನ್ನು ಕೂಡ ಅವಿವೇಕದಿಂದ ಕಿಂಚಿತ್ತು ಪರಿಗಣನೆಗೆ ತೆಗೆದುಕೊಳ್ಳದಿರ ಇವತ್ತು ಅಷ್ಟು ಭೂಭಾಗವನ್ನು ಬಿಟ್ಟುಕೊಟ್ಟು ಕೈಚೆಲ್ಲಿ ಕೂತಿರೋದು ದೇಶದ್ರೋಹ ಅಲ್ವಾ ಪ್ರಧಾನಿಗಳೇ? ದಯವಿಟ್ಟು ಉತ್ತರಿಸಿ. Nation wants to know.